ಹಿಂದುತ್ವವಾದಿ ಅವರಿಗೆ ಬಿಜೆಪಿಯಿಂದ ವಿಧಾನಸಭೆ ಚುನಾವಣೆಯಲ್ಲಿ ಮೋಸವಾಗಿದ್ದು, ರಘುಪತಿ ಭಟ್ಗೆ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಟಿಕೆಟ್ ಕೊಡಲಾಗುತ್ತೆ ಎನ್ನಲಾಗಿತ್ತು. ಆದರೆ ಅಲ್ಲಿಯೂ ಕೂಡ ಮೋಸವಾಗಿದ್ದು, ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದು, ಮತದಾರರೆಲ್ಲರೂ ಕೂಡ ತಮ್ಮ ಬೆಂಬಲವನ್ನ ಕೊಡಬೇಕು ಎಂದು ರಾಷ್ಟ್ರಭಕ್ತರ ಬಳಗದವರು ಮಾಧ್ಯಮದವರ ಎದುರು ಹೇಳಿದರು.
ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ರಾಷ್ಟ್ರಭಕ್ತರ ಬಳಗದ ವತಿಯಿಂದ ಲೋಕಸಭಾ ಚುನಾವಣೆಯನ್ನು ನಾವು ನಮ್ಮ ಅಭ್ಯರ್ಥಿಯಾದಂಥ ಶ್ರೀಯುತ ಈಶ್ವರಪ್ಪನವರ ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡಿದ್ವಿ. ಲೋಕಸಭಾ ಚುನಾವಣೆ ಮುಗಿತಿದ್ದ ಹಾಗೆಯೇ ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆಯೂ ಸಹ ಘೋಷಣೆ ಆಯಿತು. ನಮ್ಮ ರಾಷ್ಟ್ರಭಕ್ತರ ಬಳಗದಿಂದ ನಾವು ಯಾವುದೇ ರೀತಿಯ ಅಭ್ಯರ್ಥಿಗಳನ್ನು ಹಾಕೋ ಯೋಚನೆ ನಾವು ಮಾಡಿರಲಿಲ್ಲ. ಅದೇ ಸಮಯದಲ್ಲಿ ಶ್ರೀಯುತ ರಘುಪತಿ ಭಟ್, ಮಾಜಿ ಶಾಸಕರು ಉಡುಪಿ ಕ್ಷೇತ್ರ, ಅವರು 3 ಸಲ ಉಡುಪಿ ಕ್ಷೇತ್ರದಿಂದ ಶಾಸಕರಾಗಿದ್ದಂಥವ್ರು, ಸಂಘ ಪರಿವಾರದ ಹಿನ್ನೆಲೆ ಉಳ್ಳವರು, ರಾಷ್ಟ್ರೀಯ ವಿಚಾರಧಾರೆ ಹಾಗೂ ಹಿಂದುತ್ವದ ಪರ ಉಳ್ಳಂಥ ವ್ಯಕ್ತಿ. ಅವರು ಸಹ ಮೊನ್ನೆ ನಿಮಗೆಲ್ಲ ತಿಳಿದಿರೋ ಹಾಗೆ ವಿಧಾನಸಭೆ ಚುನಾವಣೆಯಲ್ಲಿ ಅವ್ರಿಗೂ ಟಿಕೆಟನ್ನು ನಿರಾಕರಿಸಲಾಯಿತು. ಯಾವ ರೀತಿ ನಿರಾಕರಿಸಲಾಯಿತು ಅಂದರೆ, ಅವರಿಗೆ ಟಿಕೆಟನ್ನು ನಿರಾಕರಿಸಿರೋದನ್ನು TV ಮೂಲಕ ನೋಡಿ ಅವರು ತಿಳ್ಕೊಳ್ಳುವಂತಹ ಪರಿಸ್ಥಿತಿ. ಆ ಸಮಯದಲ್ಲಿ ರಘುಪತಿ ಭಟ್ ಅವರಿಗೆ ಪದವೀಧರ ಕ್ಷೇತ್ರದಿಂದ ಟಿಕೆಟನ್ನು ಕೊಡುವಂಥ ಆಶ್ವಾಸನೆಯನ್ನು ಭಾಜಪದ ಹಿರಿಯ ಮುಖಂಡರು ಅವ್ರಿಗೆ ಸಹ ನೀಡಿದರು. ಶ್ರೀಯುತ ರಘುಪತಿ ಭಟ್ ಅವರು ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ shivamogga ಜಿಲ್ಲಾ ಪ್ರಭಾರಿಗಳಾಗಿ ಸುಮಾರು 42 ದಿನ shivamogga ಜಿಲ್ಲೆಯಾದ್ಯಂತ ಓಡಾಡಿ ಭಾಜಪದ ಅಭ್ಯರ್ಥಿ ಪರ ಕೆಲಸ ಮಾಡಿದರು. ಯಾವ ರೀತಿ ವಿಧಾನಸಭೆ ಚುನಾವಣೆಯಲ್ಲಿ BJPಯಲ್ಲಿ ಹಿರಿಯರನ್ನು ಕಡೆಗಣಿಸಿ ಈಶ್ವರಪ್ಪನಂತಹ ಹಿರಿಯರನ್ನು, ಜಗದೀಶ್ ಶೆಟ್ಟರಂಥ ಹಿರಿಯರನ್ನು, ಸಾಕಷ್ಟು ಜನ ಹಿರಿಯರನ್ನು, ನಿಷ್ಠಾವಂತ ಕಾರ್ಯಕರ್ತರನ್ನು, ಹಿಂದೂ ಪರ ಕಾರ್ಯಕರ್ತರನ್ನು ಕಡೆಗಣಿಸಿ ಪಕ್ಷದಲ್ಲಿ ಟಿಕೆಟನ್ನು ನಿರಾಕರಿಸಲಾಯಿತು. ಅದೇ ರೀತಿ ಪದವೀಧರ ಕ್ಷೇತ್ರದಲ್ಲೂ ಅದೇ ಚಾಳಿ ಮುಂದುವರಿಸಲಾಯಿತು BJPಯಿಂದ. ಆ ಸಮಯದಲ್ಲಿ ಶ್ರೀಯುತ ರಘುಪತಿ ಭಟ್ ಅವರು ನಮ್ಮ ರಾಷ್ಟ್ರಭಕ್ತರ ಬಳಗವನ್ನು ಸಂಪರ್ಕಿಸಿದರು. ನಾವು ನಮ್ಮದು ಅವ್ರದ್ದು ಎರಡು ಒಂದೇ ವಿಚಾರಧಾರೆ. ನಮ್ಮದು ರಾಷ್ಟ್ರಭಕ್ತರ ಬಳಗದು ನಾವು ಹಿಂದುತ್ವ ಪರ ರಾಷ್ಟ್ರೀಯ ವಿಚಾರಧಾರೆ. ಭಾಜಪದಲ್ಲಿ ನಡೆಯುತ್ತಿರುವಂಥ ಆಂತರಿಕ ವಿದ್ಯಮಾನಗಳನ್ನು ಖಂಡಿಸಿ ನಾವು ಭಾಜಪದ ಒಂದು ಶುದ್ಧೀಕರಣಕ್ಕೋಸ್ಕರ ರಾಷ್ಟ್ರಭಕ್ತರ ಬಳಗವನ್ನು ಕಟ್ಕೊಂಡು shivamogga ಜಿಲ್ಲೆಯಲ್ಲಿ ಸನ್ಮಾನ್ಯ ಈಶ್ವರಪ್ಪ ಅವರ ನೇತೃತ್ವದಲ್ಲಿ ಚುನಾವಣೆಯನ್ನು ನಡೆಸಿದ್ವಿ. ಈ ಸಮಯದಲ್ಲಿ ರಾಷ್ಟ್ರಭಕ್ತರ ಬಳಗವನ್ನು ಶ್ರೀಯುತ ರಘುಪತಿ ಭಟ್ರು ಸಂಪರ್ಕ ಮಾಡಿದಾಗ ಅವ್ರದ್ದು ನಮ್ಮದು ಎರಡು ಒಂದೇ ವಿಚಾರಧಾರೆ, ರಾಷ್ಟ್ರೀಯತೆ, ಹಿಂದುತ್ವ. ಪಕ್ಷದಲ್ಲಿ ಹಿರಿಯರನ್ನು ಕಂಟಿನ್ಯೂಯಸ್ ಆಗಿ ವಿಧಾನಸಭೆ ಎಲೆಕ್ಷನ್ನಿಂದ ಹಿಡಿದು shivamogga ಜಿಲ್ಲಾ ಮತ್ತು ನಗರ ಪದಾಧಿಕಾರಿಗಳ ಪಟ್ಟಿಯಲ್ಲೂ ಸಹ ಪಕ್ಷದ ತಳಹದಿಯಿಂದ ಸಂಘ ಪರಿವಾರದಿಂದ ಬಂದಂತಹ ಎಲ್ಲ ಪ್ರಾಮಾಣಿಕ ಕಾರ್ಯಕರ್ತರನ್ನು ಕಡೆಗಣಿಸಿ ಏನೊಂದು ಇದೊಂದು ಸರಣಿ ಮುಂದುವರಿತಾ ಇದೆ, ಅದೇ ಸರಣಿ ಈ ನೈಋತ್ಯ ಪದವೀಧರ ಕ್ಷೇತ್ರದಲ್ಲೂ ಮುಂದುವರಿತು. ಈ ಸಮಯದಲ್ಲಿ ಅವ್ರದ್ದು ನಮ್ಮದು ವಿಚಾರಧಾರೆಗಳು ಒಂದೇ ಆದಂಥ ಪರಿಸ್ಥಿತಿಯಲ್ಲಿ ನಾವು ರಾಷ್ಟ್ರಭಕ್ತರ ಬಳಗದಿಂದ ನಾವು ಶ್ರೀಯುತ ರಘುಪತಿ ಭಟ್ ಅವರಿಗೆ ಬಹಿರಂಗವಾದಂಥ ಬೆಂಬಲವನ್ನು ಸೂಚಿಸಿದ್ವಿ. 22ನೇ ತಾರೀಕು ಶ್ರೀಯುತ KS ಈಶ್ವರಪ್ಪನವರ ಕಚೇರಿಯಲ್ಲಿ ರಾಷ್ಟ್ರಭಕ್ತ ಬಳಗದಿಂದ ಒಂದು ಸಭೆಯನ್ನು ನೀಡಿ ನಮ್ಮ ಎಲ್ಲ shivamogga ಜಿಲ್ಲೆಯಿಂದ ನಮ್ಮ ಏನು ಸಂಘಟನೆಯನ್ನು ನಾವು ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ಕಮ್ಮಿ ಸಮಯದಲ್ಲಿ ಇಡೀ ಜಿಲ್ಲಾದ್ಯಂತ ಲೋಕಸಭಾ ಚುನಾವಣೆಗೋಸ್ಕರ ಏನು ಒಂದು ಸಂಘಟನೆಯನ್ನು ನಾವು ರೆಡಿ ಮಾಡ್ಕೊಂಡಿದ್ವಿ, ಆ ಸಂಪೂರ್ಣ ಸಂಘಟನೆಯನ್ನು ಶ್ರೀಯುತ ರಘುಪತಿ ಭಟ್ ಅವರ ಪರವಾಗಿ ಚುನಾವಣೆಗೆ ಕೆಲಸ ಮಾಡಬೇಕು ಅಂತ ಒಂದು ಒಕ್ಕರಲಿಂದ ತೀರ್ಮಾನ ತೆಗೆದುಕೊಂಡು ನಾವು ಈ ಚುನಾವಣೆಯಲ್ಲಿ shivamogga ಜಿಲ್ಲೆಯಲ್ಲಿ ಏನು ಸುಮಾರು 25,000ಕ್ಕೂ ಅಧಿಕ ಮತದಾರರಿದ್ದಾರೆ. Shivamogga ನಗರ ಒಂದರಲ್ಲೇ 10,500ಕ್ಕಿಂತ ಹೆಚ್ಚು ಮತದಾರರಿದ್ದಾರೆ. ಈ ಎಲ್ಲ ಹೋಬಳಿ, ಎಲ್ಲ ಗ್ರಾಮ ಮಟ್ಟದಲ್ಲಿ shivamogga, bhadravathi, ಶಿಕಾರಿಪುರ, thirthahalli, ಸಾಗರ, ಸೊರಬ ಎಲ್ಲ ತಾಲೂಕುಗಳಲ್ಲೂ ಹೋಬಳಿಯಲ್ಲೂ ಹಳ್ಳಿ ವೈಸು ನಾವು ಮತದಾರಗಳನ್ನು ಐಡೆಂಟಿಫೈ ಮಾಡಿ ಪ್ರತಿಯೊಂದು ಹಳ್ಳಿಗೂ ಒಂದೊಂದು ತಂಡವನ್ನು ನೇಮಿಸಿ ರಾಷ್ಟ್ರಭಕ್ತರ ಬಳಗದಿಂದ ಶ್ರೀಯುತ ರಘುಪತಿ ಭಟ್ ಅವರಿಗೆ ಪರವಾಗಿ ಪ್ರಚಾರ ಮಾಡಬೇಕು ಅಂತ ಕಳಿಸ್ಕೊಟ್ಟಿದ್ದೀವಿ. Shivamogga ನಗರದಲ್ಲಿ ಅತಿ ಹೆಚ್ಚು ಮತದಾರರಿದ್ದಾರೆ. ಇಡೀ shivamogga ಜಿಲ್ಲೆಯಲ್ಲಿ 10,500ಕ್ಕಿಂತ ಹೆಚ್ಚು ಮತದಾರರಿದ್ದಾರೆ. ಪ್ರತಿಯೊಂದು ವಾರ್ಡಲ್ಲೂ ನಾವು 15ರಿಂದ 20 ಜನ ಪರಿಣಿತರ ತಂಡ. ಪರಿಣಿತರ ತಂಡ ಅಂದರೆ ಯಾರು ನಮ್ಮ ಪದವೀಧರ ಕ್ಷೇತ್ರದಲ್ಲಿ ಎನ್ರೋಲ್ ಮಾಡೋಕ್ಕೆ ಓಡಾಡಿರ್ತಾರೆ ಅಂಥವ್ರನ್ನ ಐಡೆಂಟಿಫೈ ಮಾಡಿ ಪ್ರತಿ ವಾರ್ಡಿಗೂ 15-20 ಜನ ಪರಿಣಿತರ ತಂಡವನ್ನು ನೇಮಿಸಿ ಈಗಾಗಲೇ ನಾವು shivamogga ಜಿಲ್ಲೆಯಲ್ಲಿ